ನಾನು ಆವಾಗಲೇ ಹೇಳ್ದೆ ಮಾತನಾಡುವಾಗ, ನನ್ನ ಜೀವನದಲ್ಲಿ ತಾಳ್ಮೆ ಇರೋದ್ರಿಂದ ಈ ಮಟ್ಟಕ್ಕೆ ಬಂದಿರೋದು. ನಾನು ಮೊನ್ನೆನೇ ಇದು ಮಾಡ್ಬೋದಾಗ್ತಿಲ್ಲ, ಕಾಯ್ತಾ ಇದ್ದೀನಿ. ಈ ರಿಸ ಈ ರಿಸಫಲ್ಲಿ ಖಂಡಿತವಾಗ್ಲೂ ನಾನು ತಗೊಳ್ತಾರೆ, ಅವಕಾಶ ಕೊಡ್ತಾರೆ. ಪಕ್ಷಕ್ಕೆ ನಿಷ್ಠೆಯಾಗಿದ್ದೀನಿ, ಯಾವುದೇ ಒಂದು ಸಣ್ಣ ತಪ್ಪು ಪಕ್ಷದಲ್ಲಿ ಮಾಡಿಲ್ಲ. ಖಂಡಿತವಾಗ್ಲೂ ನನಗೆ ಅವಕಾಶ ಕೊಡ್ತಾರೆ ನಮ್ಮ ಮುಖ್ಯಮಂತ್ರಿಗಳು ಅಂತ ನಾನು ನಂಬಿದ್ದೀನಿ. ಖಂಡಿತವಾಗ್ಲೂ ನನಗೆ ಅವಕಾಶ ಸಿಗುತ್ತೆ ಈ ಸಲ.
ಯಾವ ಖಾತೆ ಕೊಡೋ ನಿರೀಕ್ಷೆ ಇದೆ ಸರ್ ನಮ್ಗೆ?
ಇಲ್ಲ, ನಾನು
ಒಂದು ವೇಳೆ ನಿಮ್ಗೆ ಸಚಿವ ಸ್ಥಾನ ಕೊಟ್ರೆ ಯಾವ ಖಾತೆ ಸಿಗೋ ನಿರೀಕ್ಷೆ?
ನನಗೇನಂತ ಆಸೆಗಳಿಲ್ಲ. ಆ ದೇವರು ತಾನೆ ಎದುರುಗಡೆ ಈಗಲೂ ಹೇಳ್ತೀನಿ, ಈ ಜನರಿಗೆ ಸ್ವಲ್ಪ ಈ ಭಾಗಕ್ಕೆ ಇದುವರೆಗೂ ಸಚಿವ ಸ್ಥಾನ ಸಿಕ್ಕಿಲ್ಲ, ಬಾಗೇಪಲ್ಲಿಗೆ ಬೇರೆ ಎಲ್ಲಾ ಕಡೆ ಸಿಕ್ಕಿದೆ. ಈ ಜನರು ಅಭಿವೃದ್ಧಿ ಮಾಡಬೇಕು, ಯಾವ್ದಾದ್ರು ಕೊಡ್ಲಿ.
ನೋಡಿ, ನಾನು ಪಾರ್ಟಿಯಲ್ಲಿ ಚಿಕ್ಕವನು ಸರ್. ಆ, ಸುಧಾಕರ್ ಸಾಹೇಬ್ರು, ಸರ್?
ನಿಮ್ಮ ಬೆಂಬಲ ಯಾರಿಗಿದೆ
ಸುಬ್ಬಾರೆಡ್ಡಿ ಸರ್.
ಅವರು ಅವ್ರ ಬೆಂಬಲ ಯಾರಿಗಿದೆ?
ಸೊ ಅದ್ರ ಬಗ್ಗೆ ನಾನು ಏನ್ ಮಾತಾಡಿ, ಬಟ್ ಒಂದಂತೂ ಹೇಳಬಲ್ಲೆ, ನಾನಂತೂ ಸಚಿವದ ಆಕಾಂಕ್ಷಿ ಅಂತೂ ಅಲ್ಲ ಅಷ್ಟೇ, ಅದಂತೂ ಹೇಳಬಲ್ಲೆ.
ಸರ್, ಆದ್ರೆ ನಿಮ್ಮ ಅಭಿಮಾನಿಗಳು ನಿಮ್ಮನ್ನು ಒತ್ತಡಪೂರ್ವಕವಾಗಿ ಸಚಿವ ಸ್ಥಾನ ಕೊಡಬೇಕು ಅಂತಂದು ಸಾಕಷ್ಟು ಬಾರಿ ಪ್ರತಿ ಇದು ಮಾಡಿದ್ದಾರೆ. ಅದಕ್ಕೆ.
ತಲನ ದೇವ್ರ ಮರ್ಷಕೈತಿ ಸರ್, ಬರ್ತಿದ್ರೆ ಹುಡ್ಕೊಂಡ್ ಬರುತ್ತೆ. ಯಾರೋ ಹೇಳ್ತಿದ್ರು, ನನ್ನ ಸ್ವಾಮಿ ನನ್ನ ಪಿ ಎ ಹೇಳ್ತಾನೆ ನನಗೆ, ಸರ್ ನೀವ್ ಯಾಕೆ ಎಮ್ ಎಲ್ ಎ ಹೇಳಿದ್ರೆ ಗೊತ್ತಾ ಸರ್, ಆಂಬ್ಯುಲೆನ್ಸ್ ಅಲ್ಲಿ ತುಂಬಾ ಜನ ಕ್ರಿಟಿಕಲ್ ಟೈಮಲ್ಲಿ ಕಾಪಾಡಿದೀವಿ ಸರ್. ಅವ್ನ ಹಣೆ ಬರದಲ್ಲಿ ನೀವು ಗೆದ್ದು ಆಂಬ್ಯುಲೆನ್ಸ್ ಬಿಟ್ಟು ಅವನ್ನ ಕಾಪಾಡಬೇಕು ಅಂತ ಅವ್ನ ಹಣೆ ಬರದಲ್ಲಿ ದೇವರ ಬರ್ದಿದ್ದ ಸರ್. ಅದಕ್ಕೆ ನಿಮ್ಮನ್ನ ಕರ್ಕೊಂಬಂದು ಎಮ್ ಎಲ್ ಎ ಮಾಡಿರೋದು ಸರ್. ನೀವು ಆಗಿರೋದಲ್ಲ ಸರ್, ದೇವ್ರು ಮಾಡಿರೋದು ಅಂತ.